ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಎಷ್ಟೋ ಜನಗಳಿಗೆ ನಾವು ಸಣ್ಣ ಆಗಬೇಕು ಅನ್ನೋ ಮನೋಭಾವನೆ ಹೆಂಗಿರ್ತದೋ ಅದೇ ರೀತಿ ಇನ್ನು ಕೆಲವರಿಗೆ ನಾವು ದಪ್ಪ ಆಗಬೇಕು, ವೆಯ್ಟ್ ಗೈನ್ ಆಗಬೇಕು ಅನ್ನೋ ಒಂದು ಆಸೆ ಇರ್ತದೆ. ಹೀಗಾಗಿ ಅವರು ಹಾಸ್ಪಿಟ್ಲಿಗೆ ಬರ್ತಾರೆ, ಡಾಕ್ಟ್ರೇ ನಾನು ತುಂಬ ಸಣ್ಣ ಇದ್ದೀನಿ, ದಪ್ಪ ಆಗಬೇಕು, ತೂಕ ಜಾಸ್ತಿ ಆಗಬೇಕು, ನೋಡೋಕ್ಕೆ ಚೆನ್ನಾಗಿ ಕಾಣಬೇಕು, ಎಲ್ಲರೂ ಏನು ಇಷ್ಟೊಂದು ಸಣ್ಣ ಇದೆಯಲ್ಲ ಅಂತ ಆಡ್ಕೋತಾ ಇದ್ದಾರೆ ಅಂತೆಲ್ಲ ಅವರ ಮನಸ್ಸಿಗೆ ಬಂದಿರತಕ್ಕಂತಹ ಭಾವನೆಗಳನ್ನ ಅವರು ತಿಳಿಸ್ತಾರೆ. ಹಾಗಂದ ಮಾತ್ರಕ್ಕೆ ಅವರು ಆಹಾರಗಳನ್ನ ಮನಸೋ ಇಚ್ಛೆ ತಿಂದು, ಅತಿಯಾದ ಸ್ವೀಟ್ಗಳನ್ನ ತಿಂದು, ಕೆಟ್ಟ ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿ, ಕರ್ದಿರೋ ಪದಾರ್ಥಗಳು, ಜಿಡ್ಡಿನ ಪದಾರ್ಥಗಳು, ಬೇಕ್ರಿ ಪದಾರ್ಥಗಳು, ಫ್ರೈಡ್ ಫುಡ್ಸು, ಜಂಕ್ ಫುಡ್ಸ್ಗಳನ್ನ ತಿಂದ್ಬಿಟ್ಟು ತೂಕ ಜಾಸ್ತಿ ಆಗೋದಲ್ಲ. ಅವುಗಳನ್ನ ತಿಂದರೆ ತೂಕ ಜಾಸ್ತಿ ಆಗ್ತಾರೆ, ಆದರೆ ಅದು ಆರೋಗ್ಯಕರವಾದ ಬೆಳವಣಿಗೆ ಅಲ್ಲ. ಯಾಕೆಂದರೆ ಈ ಆಹಾರಗಳನ್ನ ತಿಂದಾಗ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗ್ತದೆ ರಕ್ತನಾಳಗಳಲ್ಲಿ, ಹೃದಯದ ರಕ್ತನಾಳಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆದಾಗ ಹೃದಯಾಘಾತ ಆಗುವ ಸಾಧ್ಯತೆಗಳಿರ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರುವ ಸಾಧ್ಯತೆಗಳಿರ್ತದೆ. ನಾವು ದಪ್ಪ ಆಗಬೇಕು ಅಂತಂದರೆ ಪ್ರಮುಖವಾಗಿ ಎರಡು ಅಂಶ ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಮೊಟ್ಟ ಮೊದಲನೇದು ಕ್ಯಾಲೋರಿ ಜಾಸ್ತಿ ಇರಬೇಕು, ಕೆಟ್ಟ ಕೊಲೆಸ್ಟ್ರಾಲ್ ಇರಬಾರ್ದು, ಒಳ್ಳೆಯ ಕೊಲೆಸ್ಟ್ರಾಲ್, ಗುಡ್ ಫ್ಯಾಟ್ಸ್ ಇರಬೇಕು, ಹಾಗೂ ಅದರ ಜೊತೆಗೆ ಪ್ರೋಟೀನ್ ಅಧಿಕವಾಗಿರಬೇಕು, ಮಿನರಲ್ಸ್, ವೈಟಮಿನ್ಸ್ಗಳು ಹಾಗೂ ಪೋಷಕಾಂಶಗಳಿರಬೇಕು. ಯಾವಾಗ ಪ್ರೋಟೀನ್ ನಾವು ಹೆಚ್ಚು ತಗೋತೀವೋ ಆಗ ಮಾಂಸಖಂಡಗಳಿಗೆ, ಸ್ನಾಯುಗಳಿಗೆ, ಮಸಲ್ ಟಿಶ್ಯೂಗಳಿಗೆ ಎನರ್ಜಿ ಬರ್ತದೆ ಹಾಗೂ ಬೆಳವಣಿಗೆ ಆಗ್ತದೆ. ಗುಡ್ ಫ್ಯಾಟ್, ಯಾವುದು ಒಳ್ಳೆಯ ಫ್ಯಾಟನ್ನ ನಾವು ಸೇವನೆ ಮಾಡ್ತೀವೋ ಅದು ನಮ್ಮ ತೂಕವನ್ನು ಹೆಚ್ಚಿಸ್ತದೆ, ರಕ್ತನಾಳಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗೋದಿಲ್ಲ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಆಹಾರ ನಾವು ಸೇವನೆ ಮಾಡೋದ್ರಿಂದ ಬೇಗ ನಾವು ತೂಕ ಹೆಚ್ಚಿಸ್ಕೋಬೋದು, ದಪ್ಪ ಆಗ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಆಹಾರ ಅಂತಂದರೆ ಗೋಡಂಬಿ. ಗೋಡಂಬಿಯಲ್ಲಿ ಹೆಚ್ಚು ಕ್ಯಾಲೋರೀಸ್ ಇದೆ, ಪ್ರೋಟೀನು, ಮಿನರಲ್ಸ್, ಮೆಗ್ನೀಷಿಯಮ್, ಜಿಂಕ್ ಈ ಎಲ್ಲ ಒಂದು ಪೋಷಕಾಂಶಗಳಿದೆ. ನಾವು ಪ್ರತಿನಿತ್ಯ ಎಷ್ಟು ಕ್ಯಾಲೋರಿ ತಗೋತೀವೋ ಅದಕ್ಕಿಂತ ಹೆಚ್ಚು ಕ್ಯಾಲೋರೀಸ್, ಒಂದು 200-300 ಹೆಚ್ಚು ಕ್ಯಾಲೋರಿ ನಾವು ಸೇವನೆ ಮಾಡಿದ್ರೆ ತೂಕ ಜಾಸ್ತಿ ಆಗ್ತೀವಿ, ದಪ್ಪ ಆಗ್ತೀವಿ. ಆದರೆ ಆ ಕ್ಯಾಲೋರೀಸ್ ನಮಗೆ ದುಷ್ಪರಿಣಾಮ, ಅಡ್ಡ ಪರಿಣಾಮ ಮಾತ್ರ ಬೀರಬಾರದು. ಅದಕ್ಕೇನು ಅಂದರೆ ಈ ಗೋಡಂಬಿಯಲ್ಲಿ ಒಳ್ಳೆಯ ಫ್ಯಾಟ್ ಇದೆ, ಒಳ್ಳೆಯ ಕೊಬ್ಬಿನಾಂಶ ಇದೆ, ಇದರ ಜೊತೆಗೆ ಪ್ರೋಟೀನ್ ಜಾಸ್ತಿ ಇದೆ. ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಮಾಂಸಖಂಡಗಳು, ಸ್ನಾಯುಗಳು ಡೆವಲಪ್ಮೆಂಟ್ ಆಗ್ತದೆ, ಮಸಲ್ ಟಿಶ್ಯೂಸ್ಗಳಿಗೆ ಶಕ್ತಿ ಬರ್ತದೆ.
ಇದರಲ್ಲಿ ಮೆಗ್ನೀಷಿಯಂ ಇರೋದ್ರಿಂದ ಎನರ್ಜಿ ಪ್ರೊಡಕ್ಷನ್, ನಮಗೆ ಶಕ್ತಿ ಉತ್ಪಾದನೆ ಆಗಬೇಕು ಅಂದರೆ ಮೆಗ್ನೀಷಿಯಂ ಅತ್ಯಗತ್ಯವಾಗಿ ಬೇಕಾಗ್ತದೆ. ಮೆಗ್ನೀಷಿಯಂ ಇರೋದ್ರಿಂದ ಗೋಡಂಬಿ ನಾವು ಸೇವನೆ ಮಾಡೋದ್ರಿಂದ ಶಕ್ತಿ ಉತ್ಪಾದನೆ ಆಗ್ತದೆ. ಹಾಗೂ ಇದರಲ್ಲಿ ಜಿಂಕ್ ಇದೆ. ಜಿಂಕ್ ಇರೋದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಚಯಾಪಚಯ ಅಂತಂದರೆ ಡೈಜೆಷನ್, ಮೆಟಬಾಲಿಸಮ್ನ ಚೆನ್ನಾಗಿ ಮಾಡ್ತದೆ. ಹಾಗೂ ಇದರಲ್ಲಿ ಎಲ್ಲ ಪೋಷಕಾಂಶಗಳಿರೋದ್ರಿಂದ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ತದೆ. ಹಾಗೂ ಇದರಲ್ಲಿ ಕೊಬ್ಬಿನಂಶ ಇರೋದ್ರಿಂದ, ಹೆಲ್ತಿ ಫ್ಯಾಟ್, ಗುಡ್ ಫ್ಯಾಟ್ ಇರೋದ್ರಿಂದ ತೂಕನೂ ಹೆಚ್ಚಿಸ್ತದೆ. ನಾವು ದಪ್ಪ ಆಗಬೇಕು ಅಂದರೆ ಕೇವಲ ಫ್ಯಾಟಿಂದ ಮಾತ್ರ ಆಗೋದಿಲ್ಲ, ಅದರ ಜೊತೆಗೆ ಪೋಷಕಾಂಶಗಳು, ಪ್ರೋಟೀನ್ ಅತ್ಯಗತ್ಯವಾಗಿ ಬೇಕಾಗ್ತದೆ. ಹಾಗಾದರೆ ಗೋಡಂಬಿ ಎಷ್ಟು ತಿನ್ನಬೇಕು ಡಾಕ್ಟ್ರೇ ಅಂತ ಕೇಳಿದ್ರೆ, ಪ್ರತಿನಿತ್ಯ ಒಂದು 15ರಿಂದ 20 ಗೋಡಂಬಿ ತಿನ್ನೋದ್ರಿಂದ ನಿಮಗೆ ಒಳ್ಳೆಯ ಕೊಲೆಸ್ಟ್ರಾಲ್ ಶೇಖರಣೆ ಆಗ್ತದೆ, ಪ್ರೋಟೀನ್ ಸಿಗ್ತದೆ, ಎನರ್ಜಿ ಬರ್ತದೆ, ಸ್ನಾಯುಗಳು ಡೆವಲಪ್ಮೆಂಟ್ ಆಗ್ತದೆ, ಮಸಲ್ ಸ್ಟ್ರೆಂತ್ ಬರ್ತದೆ, ತೂಕನೂ ಜಾಸ್ತಿ ಆಗ್ತೀರಾ. ಇದನ್ನು ಯಾವ ರೀತಿ ಸೇವನೆ ಮಾಡೋದು? ಆಹಾರದಲ್ಲಿ ಸೇವನೆ ಮಾಡ್ಬೋದು, ತರಕಾರಿಗಳಲ್ಲಿ ಯಾವ್ದಾರ ಒಂದು ಪಲ್ಯ ಮಾಡಿದ್ರೆ ಗೋಡಂಬಿ ಹಾಕ್ಬೋದು, ಹಾಗೂ ಕೋಸಂಬರಿಗಳಲ್ಲಿ ಗೋಡಂಬಿ ಹಾಕ್ಬೋದು, ಸಲಾಡ್ಗಳಲ್ಲಿ, ಸಬ್ಜಿಗಳಲ್ಲಿ, ಪಲಾವಲ್ಲಿ, ಹೀಗೆ ನೀವು ಪ್ರತಿನಿತ್ಯ ಸೇವಿಸತಕ್ಕಂತಹ ಆಹಾರ ಪದಾರ್ಥಗಳಲ್ಲಿ ಗೋಡಂಬಿಯನ್ನು ಮಿಶ್ರಣ ಮಾಡಿ ನೀವು ಸೇವನೆ ಮಾಡೋದ್ರಿಂದ ತೂಕ ಜಾಸ್ತಿ ಆಗ್ತೀರಾ, ಶಕ್ತಿನೂ ಬರ್ತದೆ, ಆರೋಗ್ಯಕರವಾಗೂ ಇರ್ತೀರಾ. ಇದರ ಜೊತೆಗೆ ಗೋಡಂಬಿ ಜೊತೆಗೆ ಬಾಳೆಹಣ್ಣು, ಹಾಲು ಮಿಶ್ರಣ ಮಾಡಿ ಜ್ಯೂಸ್ ಥರ ಅಥವಾ ಗಟ್ಟಿಯಾಗಿ ಒಂದು ಜ್ಯೂಸ್ ಥರ ಮಾಡಿಕೊಂಡು ನೀವು ಪ್ರತಿನಿತ್ಯ ಒಂದೊಂದು ಲೋಟ ಕುಡಿಯೋದ್ರಿಂದ ಒಂದು 10ರಿಂದ 15 ಗೋಡಂಬಿ, ಬಾಳೆಹಣ್ಣು, ಹಾಲು ಇವುಗಳ ಮಿಶ್ರಣ ನೀವು ಸೇವನೆ ಮಾಡೋದ್ರಿಂದ ಬೇಗನೆ ತೂಕ ಜಾಸ್ತಿ ಆಗ್ತೀರಾ, ದಪ್ಪ ಆಗ್ತೀರಾ, ಆರೋಗ್ಯಕರವಾಗಿ ಇರ್ತೀರಾ. ನೀವು ಪ್ರತಿದಿನ ಈ ಒಂದು ಗೋಡಂಬಿಗಳನ್ನ ನೀವು ಸೇವನೆ ಮಾಡೋದ್ರಿಂದ ಆರೋಗ್ಯ ಒಂದು ಸುಸ್ಥಿತಿಯಲ್ಲಿರ್ತದೆ. ಹಾಗೂ ಈ ಪ್ರತಿನಿತ್ಯ ಎಷ್ಟು ಕ್ಯಾಲೋರೀಸ್ ಬೇಕೋ ನಮಗೆ ಅದಕ್ಕಿಂತ ಹೆಚ್ಚು ಕ್ಯಾಲೋರೀಸು ನಾವು ಸೇವನೆ ಮಾಡಿದಾಗ ತೂಕ ಜಾಸ್ತಿ ಆಗ್ತೀವಿ. ಒಂದು 20 ಗೋಡಂಬಿ ತಿಂದು ಅಂತಂದರೆ ಒಂದು 200ರಿಂದ 300 ಕ್ಯಾಲೋರೀಸ್ ಜಾಸ್ತಿ ನಮಗೆ ಕ್ಯಾಲೋರಿ ಪ್ರತಿನಿತ್ಯ ಹೆಚ್ಚಾಗ್ತದೆ. ಹೀಗೆ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ದಪ್ಪ ಆಗಬೇಕು ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ಮನಸ್ಸಿಗೆ ಬಂದಿದ್ದ ಆಹಾರ, ಸ್ವೀಟ್ಗಳನ್ನ, ಜಂಕ್ ಫುಡ್ಸ್ಗಳನ್ನ, ಫ್ರೈಡ್ ಫುಡ್ಗಳನ್ನ, ಮಸಾಲೆ ಪದಾರ್ಥಗಳನ್ನ, ಬೇಕ್ರಿ ಫುಡ್ಗಳನ್ನ ಮನಸ್ಸೋ ಇಚ್ಛೆ ತಿಂದು ದಪ್ಪ ಆಗೋದು ಆರೋಗ್ಯಕರ ಬೆಳವಣಿಗೆ ಅಲ್ಲ. ಆದ್ದರಿಂದ ಹೆಲ್ತಿಯಾಗಿರಬೇಕು, ಆರೋಗ್ಯಕರವಾಗಿರಬೇಕು. ನಮ್ಮ ಮನಸ್ಸಿನಲ್ಲಿ ಹೃದಯದ ಒಂದು ಆರೋಗ್ಯವನ್ನು ಮನದಲ್ಲಿಟ್ಕೊಂಡು, ರಕ್ತನಾಳಗಳ ಆರೋಗ್ಯವನ್ನು ಮನದಲ್ಲಿಟ್ಕೊಂಡು, ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗದಲೇ ಇರಬೇಕು ಅನ್ನೋದನ್ನು ಮನದಲ್ಲಿಟ್ಕೊಂಡು ಆಹಾರಗಳನ್ನ ಸೇವನೆ ಮಾಡೋದ್ರಲ್ಲಿ ಗೋಡಂಬಿ ಒಂದು ಅಗ್ರಗಣ್ಯ ಸ್ಥಾನ ಇದೆ. ಆದ್ದರಿಂದ ಆಹಾರದಲ್ಲಿ, ತಿಂಡಿ ತಿನಿಸುಗಳಲ್ಲಿ ಗೋಡಂಬಿಯನ್ನು ನೀವು ಸೇರಿಸಿ ತಿನ್ನೋದ್ರಿಂದ ಬೇಗನೆ ನೀವು ತೂಕ ಜಾಸ್ತಿ ಆಗ್ಬೋದು, ದಪ್ಪ ಆಗ್ಬೋದು, ಆರೋಗ್ಯಕರವಾಗಿರ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.